ಎ ಮತ್ತು ಬಿ ಗಣಗಳು ಪರಸ್ಪರ ಹೊಂದಾಣಿಕೆ ಇರುವ ಗಣಗಳಾಗಿವೆ ಮತ್ತು ವಿಶ್ವಗಣ ಯುನ ಉಪಗಣಗಳಾಗಿವೆ. ಈ ಸಂದರ್ಭದಲ್ಲಿ ಗಣಗಳನ್ನು, ಗಣಗಳ ಮೇಲಿನ ಕ್ರಿಯೆಗಳನ್ನು ವೆನ್ ಚಿತ್ರದಲ್ಲಿ ಪ್ರತಿನಿಧಿಸುವುದನ್ನು ತಿಳಿಯೋಣ. ಎ ಗಣ, ಬಿ ಗಣ, ಎಯ ಪೂರಕ ಗಣ, ಬಿ ಗಣದ ಪೂರಕ ಗಣ, ಎ ಸಂಯೋಗ ಬಿ, ಎ ಛೇದನ ಬಿ, ಎ ಸಂಯೋಗ ಬಿ ಯ ಪೂರಕ ಗಣ, ಎ ಯ ಪೂರಕ ಛೇದನ ಬಿ ಯ ಪೂರಕ, ಎ ಛೇದನ ಬಿ ಯ ಪೂರಕ ಗಣ, ಎ ಯ ಪೂರಕ ಸಂಯೋಗ ಬಿ ಯ ಪೂರಕ, ಎ ವ್ಯತ್ಯಾಸ ಬಿ, ಬಿ ವ್ಯತ್ಯಾಸ ಎ, ಈಗ ಡಿಮಾರ್ಗನನ ಮೊದಲನೇ ನಿಯಮವನ್ನು ಪರೀಕ್ಷೆ ಮಾಡೋಣ. ಎ ಸಂಯೋಗ B whole dash equals A dash ಛೇದನ ಬಿ ಡ್ಯಾಶ್. ಎಡಭಾಗದಲ್ಲಿರುವಂತಹ ಎ ಸಂಯೋಗ ಬಿ ಹೋಲ್ ಡ್ಯಾಶ್ ಇದರ ವೆನ್ ಚಿತ್ರವನ್ನು ಗಮನಿಸಿ. ಅದೇ ರೀತಿ ಎ ಡ್ಯಾಶ್ ಛೇದನ ಬಿ ಡ್ಯಾಶ್ ಇದರ ವೆನ್ ಚಿತ್ರವನ್ನು ಕೂಡ ಗಮನಿಸಿ. ಈಗ ವೀಕ್ಷಿಸಿದ ಎರಡೂ ವೆನ್ ಚಿತ್ರಗಳು ಸಮ ಇರೋದ್ರಿಂದ ಡಿಮಾರ್ಗನನ ಮೊದಲನೇ ನಿಯಮವನ್ನು ಪರೀಕ್ಷೆ ಮಾಡಿದ್ದೇವೆ. ಈಗ ಡಿಮಾರ್ಗನನ ಎರಡನೇ ನಿಯಮವನ್ನು ಕೂಡ ಪರೀಕ್ಷಿಸೋಣ. ಎ ಛೇದನ B whole dash equals A dash ಸಂಯೋಗ ಬಿ ಡ್ಯಾಶ್.
ನಿಯಮದ ಎಡಬದಿ ಎ ಛೇದನ ಬಿ ಹೋಲ್ ಡ್ಯಾಶ್, ಇದರ ವೆನ್ ಚಿತ್ರ ಈ ರೀತಿ ಇದೆ. ಅದೇ ರೀತಿ ನಿಯಮದ ಬಲಬದಿಯಲ್ಲಿರುವ ಎ ಡ್ಯಾಶ್ ಸಂಯೋಗ ಬಿ ಡ್ಯಾಶ್, ಇದರ ವೆನ್ ಚಿತ್ರ ಈ ರೀತಿ ಇದೆ. ಈ ಎರಡು ವೆನ್ ಚಿತ್ರಗಳು ಪರಸ್ಪರ ಸಮ ಇದ್ದುವು. ಆದ್ದರಿಂದ ಡಿಮಾರ್ಗನನ ಎರಡನೇ ನಿಯಮವನ್ನು ಕೂಡ ನಾವು ಪರೀಕ್ಷೆ ಮಾಡಿದೆವು.